ಗಣೇಶ ಹಬ್ಬದ ಹಾರ್ದಿಕ ಶುಭಾಶಯಗಳು ಗಾಯ್ಸ್. ನನ್ನ ಮಗ ನೋಡಿ ಗೈಸ್, ಇಷ್ಟು ಗಲಾಟೆ ಮಾಡ್ತಾ ಇದ್ದಾನೆ. ಹೊಸ ಬಟ್ಟೆ ಹಾಕೊಂಡಿದ್ದಾನೆ. ಕೆಲ್ಸಕ್ಕೆ ಹೋಗಿ 2, 3, 4 ದಿನ ಆಗೋಯ್ತು. 20ರಿಂದ 25 ಸಾವಿರ ಬೇಕು ಗೈಸ್. ಹಾಯ್, ನಮಸ್ಕಾರ ಎಲ್ಲರಿಗೂ. ಎಲ್ಲ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ನಾನು ಸೂಪರ್ ಆಗಿದ್ದೀನಿ guys. Welcome and welcome back to my YouTube channel guys. ಎಲ್ಲರಿಗೂ ಗೌರಿ ಗಣೇಶ ಹಬ್ಬದ ಶುಭಾಶಯಗಳು ಗೈಸ್. ಎಲ್ಲ ರೆಡಿಯಾಗಿದ್ದೀನಿ, ದೇವಸ್ಥಾನಕ್ಕೆ ಹೋಗ್ಬೇಕು. ನೋಡ್ತಾ ಇರ್ಬೋದು, ಟಂಬಿಟ್ ಕಟ್ಟಿ ಟಂಬಿಟ್ ಆದಮೇಲೆ ಗೈಸ್ ಟಂಬಿಟ್ ರೆಡಿ ಇದೆ. ಎಲ್ಲಿ ಟಂಬಿಟ್ ಮಾಡಿ ರೆಡಿ ಎಲ್ಲ ಆದಮೇಲೆ ಗಾಯ್ಸ್ ದೇವಸ್ಥಾನಕ್ಕೆ ಹೋಗ್ಬೇಕು. ಲೇಟಾಗಿದೆ ಆಲ್ರೆಡಿ. ದೇವ್ರ ಪೂಜೆ ಮಾಡಿ ಗೈಸ್. ನೋಡ್ತಾ ಇರ್ಬೋದು, ದೇವ್ರ ಪೂಜೆಗೂ ರೆಡಿ ಇದೆ. ದೇವ್ರ ಪೂಜೆ ಎಲ್ಲ ಆದಮೇಲೆ ಗಾಯ್ಸ್ ಸೀದಾ ದೇವಸ್ಥಾನಕ್ಕೆ ಹೋಗೋಣ. ನನ್ನ ಮಗ ನೋಡಿ ಗೈಸ್, ಪಾಚ್ಕೊಂಡ್ಬಿಟ್ಟಿದ್ದಾನೆ ಕುಂತಲ್ಲೇ ಗೈಸ್. ಅವನು ಎಬ್ಬಿಸ್ಕೊಂಡು ದೇವಸ್ಥಾನಕ್ಕೆ ಕರ್ಕೊಂಡೋಗಿ ದೇವಸ್ಥಾನಕ್ಕೆ ಹೋಗ್ಬೇಕು ಗೈಸ್. ಇವತ್ತು ಹಬ್ಬ ಇರೋದ್ರಿಂದ ತುಂಬ ಕೆಲಸಗಳಿದ್ದಾವೆ, ಆದರೂ ತುಂಬ ಬೇಜಾರಿದೆ ಗೈಸ್ ಇವತ್ತು. ಯಾಕೆ ಅಂತ ಹೇಳ್ತೀನಿ ಬನ್ನಿ ಆಮೇಲೆ ಗಾಯ್ಸ್. ನೋಡ್ತಾ ಇರ್ಬೋದು, ಪೂಜೆ ಎಲ್ಲ ಆಗಿದೆ, ಪೂಜೆ ಎಲ್ಲ ಆಗಿದೆ ಗೈಸ್. ನನ್ನ ಮಗನೇ ಎತ್ತವನೇ ನೋಡಿ. ಹೇಳೇ ಹಾಯ್ ಮಾಡು, ಹಾಯ್ ಮಾಡು, ಹಾಯ್. ನಿದ್ದೆಗಣ್ಣು. ಬನ್ನಿ ಗೈಸ್, ದೇವಸ್ಥಾನಕ್ಕೆ ಹೋಗೋಣ. ಗಾಯ್ಸ್, ಜಸ್ಟ್ ದೇವಸ್ಥಾನದಿಂದ ಬಂದಿದ್ದೀವಿ ಗಾಯ್ಸ್. ನಾಗರಕಲ್ಲಿಗೆ ತೆನೆ ಬಿಟ್ಟು ಬಂದಿದ್ದೀವಿ. ಜಸ್ಟ್ ಆಗಿದೆ ಗೈಸ್. ಈಗ ಜಸ್ಟ್ ಪುನಃ ಇನ್ನೊಂದು ದೇವಸ್ಥಾನಕ್ಕೆ ಹೋಗ್ತಿದ್ದೀವಿ ಗೈಸ್. ಗಣೇಶನ ದೇವಸ್ಥಾನಕ್ಕೆ ಹೋಗ್ತಿದ್ದೀವಿ. ನನ್ನ ಮಗ ನೋಡಿ ಗೈಸ್, ಇಷ್ಟು ಗಲಾಟೆ ಮಾಡ್ತಾ ಇದ್ದಾನೆ. ಹೊಸ ಬಟ್ಟೆ ಹಾಕೊಂಡಿದ್ದಾನೆ ಗೈಸ್. ಈಗ ಇನ್ನೊಂದು ದೇವಸ್ಥಾನಕ್ಕೆ ಹೋಗ್ಬೇಕು, ಹೊರಡ್ತಾ ಇದ್ದೀವಿ. ನೋಡಿ ಗೈಸ್, ನನ್ನ ಮಗನ ಹೊಸ ಬಟ್ಟೆ ಹಾಕೊಂಡು. ಎಕ್ಸಿ ಸ್ಟ್ಯಾಂಡ್ ಅಪ್, ಗೆಟಪ್, ನಿಂತ್ಕೋ. ಹೊಸ ಬಟ್ಟೆ ಹಾಕಿ ಗಾಯ್ಸ್ ರೆಡಿ ಮಾಡಿದ್ದೀನಿ ಗಾಯ್ಸ್. ದೇವಸ್ಥಾನಕ್ಕೆ ಹೋಗೋಣ, ಗಣೇಶನ ದೇವಸ್ಥಾನಕ್ಕೆ ಬನ್ನಿ ಗಾಯ್ಸ್.
ಜಸ್ಟ್ ಗಣೇಶ ಟೆಂಪಲಿಂದ ಬಂದಿದ್ದೀವಿ, ನೋಡ್ತಾ ಇರ್ಬೋದು. ನಮ್ಮ ಮನೇಲಿ ಟಿಫನ್ ಏನಂದ್ರೆ ಇವತ್ತು ಹಬ್ಬದ ಸ್ಪೆಷಲ್ಲು ನೋಡಿ. ನಮ್ಮ ಮನೇಲಿ ಇವತ್ತು ಉಪ್ಪಿಟ್ಟು ಮಾಡಿದ್ದಾರೆ, special. Guys, good morning guys. ಎಲ್ಲ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ ಗಾಯ್ಸ್. ನಿನ್ನೆ ವಿಡಿಯೋನ ಇವತ್ತು ಕಂಟಿನ್ಯೂ ಮಾಡ್ತಾಯಿದ್ದೀನಿ ಗಾಯ್ಸ್. ನಿನ್ನೆ ವೀಡಿಯೋ ಮಾಡೋಕ್ಕಾಗಲಿಲ್ಲ, ಯಾಕೆ ಅಂತ ಹೇಳ್ತೀನಿ. ತುಂಬ ಬೇಜಾರಾಗಿತ್ತು ಗಾಯ್ಸ್. ಬನ್ನಿ ಗಾಯ್ಸ್. ಅಷ್ಟೇನಾ ಗಾಯ್ಸ್? ನಿನ್ನೆ ಹಬ್ಬ ಮುಗೀತು, ಇವತ್ತು ಶುರುವಾಗಿದೆ. ನಿನ್ನೆಯಿಂದ ಬೇಜಾರು ಬೇಜಾರು ಅಂತಿದ್ದೀನಿ. ಏನಕ್ಕೆ ಅಂತ ಗೈಸ್, ನನ್ನ ಡಾರ್ಲಿಂಗು ಕೆಟ್ಟು ನಿಂತಿದ್ದಾಳೆ. ಯಾರಂದರೆ ಗೈಸ್, ನನ್ನ ಆಟೋ ಕೆಟ್ಟು ನಿಂತಿದೆ. ಏನಾಗಿದೆ ಅಂದರೆ ಗೈಸ್, ಎಡ್ಡು ಬೋರು ಅಂತ ಬಂದರು. ಈಗ ಇಂಜಿನ್ ಮಾಡಬೇಕಂತೆ. ನೋಡ್ತಾ ಇರ್ಬೋದು ನನ್ನ ಗಾಡಿನ. ಸ್ಟಾರ್ಟ್ ಆಗ್ತಿಲ್ಲ ಗೈಸ್ ಗಾಡಿ. ನಿನ್ನೆಯಿಂದ ಮೂಡೇ ಇಲ್ಲ, ಹಬ್ಬ ಹಬ್ಬ ಅನ್ಸ್ಕೊತಾನೆ ಇಲ್ಲ ಗೈಸ್. ಹಬ್ಬದಲ್ಲಿ ಹೆಂಗೆ ಹೆಂಗೆ ಇರಬೇಕು ಅಂದ್ಕೊಂಡಿದ್ದೆ. ಗಾಡಿ ಕೆಟ್ಟರೋರಿಗೆ ತಲೆ ಕೆಟ್ಟು ಕೆರೆ ಹಿಡ್ದೋಗಿದೆ ಗೈಸ್. ನೋಡಿ ಗೈಸ್, ಎಡ್ಡು ಬೋರ್ ಹೋಗಿದೆ ಅಂತಂದ ಮೆಕ್ಯಾನಿಕ್ಕು. ಈಗ ನೋಡ್ರೆ ಒಳಗಡೆ ಸಾಫ್ಟ್ ಹೋಗಿರ್ಬೋದು. ಮೇ ಬಿ ಸಾಫ್ಟ್ ಹೋಗಿದ್ರೆ 20,000ರಿಂದ 25,000 ಖರ್ಚಾಗುತ್ತೆ ಅಂತ ಹೇಳೋಣ ಗೈಸ್. ಅದರಿಂದ ಬೇಜಾರಾಗ್ತಾಯಿದೆ. ರೆಡಿ ಮಾಡಿಸ್ಬೇಕು ಗಾಡಿನ. ಬಟ್ ನಿನ್ನೆ ಹಬ್ಬ ಇರೋದ್ರಿಂದ ಆಗಲಿಲ್ಲ. ಅದಕ್ಕೆ ಗೈಸ್ ಬೇಜಾರಾಗಿತ್ತು. ಏನು ಮಾಡೋದು ಗೊತ್ತಾಯ್ತಲ್ಲ. ಹಬ್ಬ ಇರೋದ್ರಿಂದ ಮಾಡ್ಸೋಕ್ಕಾಗಲಿಲ್ಲ. ಇವತ್ತು ತಪ್ಪು ನಾಳೆ ಮಾಡಿಸ್ಬೇಕು ಗೈಸ್ ಗಾಡಿನ. ಫುಲ್ಲು ಎಡ್ಡು ಬೋರು ಇಂಜಿನು ಅಂದರೆ ಇಂಜಿನ್ ಫುಲ್ ಬಿಚ್ತಾರೆ. ಇದನ್ನು ಬಿಚ್ಚಿ ಸಾಫ್ಟ್ ಏನಾದ್ರು ಇಂಜಿನ್ ಬಿಚ್ತಾರೆ, ಇಲ್ಲಾಂದರೆ ಬರೀ ಎಡ್ಡು ಬೋರ್ ಮಾಡಿ ಕಳಿಸ್ಕೊಡ್ತಾರೆ. ಎಡ್ಡು ಬೋರ್ ಮಾಡಿದ್ರೆ 12,000 ಖರ್ಚಾಗುತ್ತೆ. ಸಾಫ್ಟ್ ಹೋಗಿದ್ರೆ ಇಂಜಿನ್ ಬಿಚ್ಚಿ ಮಾಡಬೇಕು ಅಂದರೆ 20,000ರಿಂದ 25,000 ಖರ್ಚಾಗುತ್ತಂತೆ ಗಾಯ್ಸ್. ಅದಕ್ಕೆ ನಿನ್ನೆಯಿಂದ ತುಂಬ ಬೇಜಾರಾಗ್ತಾಯಿತ್ತು. ಏನು ಮಾಡಬೇಕು ಅಂತ ಗೊತ್ತಾಗದೆ ಎಲ್ಲೂ ಹೋಗ್ದೇನೆ ಸುಮ್ಮನೆ ಇದ್ದೀನಿ ಗಾಯ್ಸ್. ಕೆಲ್ಸಕ್ಕೆ ಹೋಗಿ 2, 3, 4 ದಿನ ಆಗೋಯ್ತು. ಎಲ್ಲೂ ಹೋಗೋಕ್ಕಾಯ್ತಿಲ್ಲ, ಏನೂ ಮಾಡೋಕ್ಕಾಯ್ತಿಲ್ಲ. 20,000ರಿಂದ 25,000 ಬೇಕು ಗಾಯ್ಸ್.
ಅದರಿಂದ ಸುಮ್ಮನಿದ್ದೀನಿ ಗೈಸ್. ಎಡ್ಡು ಬೋರ್ ಹೋಗಿದ್ರೆ ಆರಾಮ ಹಾಸ್ಕೊಬಿಡ್ತಿದ್ದೆ 12,000 ಖರ್ಚು ಮಾಡಿ. ಸಾಫ್ಟ್ ಹೋಗಿದೆ ಅಂತಾರೆ, ಇಂಜಿನ್ನೇ ಬಿಚ್ಚಬೇಕು ಅಂದಾಗ ಬೇಜಾರಾಗ್ತದೆ ಗೈಸ್. ಏನೂ ಮಾಡೋಕ್ಕಾಗಲ್ಲ ಗೈಸ್. ನೋಡಿ, ನಾನು ಡ್ಯೂಟಿಗೆ ಹೋಗಿ 4-5 ದಿನ ಆಗಿದೆ. ಡ್ಯೂಟಿ ಮಾಡಬೇಕು ಅಂದರೆ ರೆಡಿ ಮಾಡಿಸ್ಕೊಳ್ಳೇಬೇಕು, ಇಲ್ಲಾಂದ್ರೆ ಗಾಡಿ ಹಾಳಾಗುತ್ತೆ. ನಿಂತು ನಿಂತು ಬಾಡಿನೂ ಹಾಳಾಗುತ್ತೆ, ಗಾಡಿನೂ ಹಾಳಾಗುತ್ತೆ. ಗಾಡಿ ಸುಮ್ಮನೆ ಗಾಡಿ ಡ್ಯೂಟಿ ಹೋಗಿದ್ದೇವ್ರೆ ಮಾಡಬೇಕು ಗೈಸ್. ರೆಡಿ ಮಾಡಿಸ್ತೀನಿ ಗೈಸ್, ಇವತ್ತೇ ತಪ್ಪು ನಾಳೆ ಮಾಡಿಸ್ತೀನಿ ಗಾಯ್ಸ್. ಫೈನಲಿ ಗಾಡಿ ರೆಡಿ ಮಾಡ್ಸೋಕ್ಕೆ ಕರ್ಕೊಂಡು ಹೋಗ್ತಾ ಇದ್ದೀನಿ. ಇನ್ನೂ ಮಾಡೋಕ್ಕಾಗಲ್ಲ, ಬನ್ನಿ ಹೋಗೋಣ, ರೆಡಿ ಮಾಡ್ಸೋಣ. ಫೈನಲಿ ಆ ಆಟೋ ಗ್ಯಾರೇಜ್ ಬಂದು ನಿಂತಿದೆ ಗಾಯ್ಸ್. ರೆಡಿ ಮಾಡೋಕೆ ಬಿಟ್ಟಿದ್ದೀನಿ, ನೋಡಬೇಕು ಹೇಗೆ ಇಷ್ಟ ಆಗುತ್ತೆ ಅಂತ. ಗಾಯ್ಸ್, ಎಡ್ಡು ಬೋರ್ನ ಬಿಚ್ಕೊಟ್ಟಿದ್ದಾರೆ, ನೋಡ್ತಾ ಇರ್ಬೋದು. ಎಡ್ಡು ಬೋರ್ ಇಲ್ಲಿದೆ, ತಗೊಂಡೋಗಿ ಲೇತು ಕೊಡಬೇಕು. ಲೇತು ಕೊಟ್ಟು ರೆಡಿ ಮಾಡಿಸ್ಕೊಬರ್ತೀನಿ ಗಾಯ್ಸ್. ಇನ್ನು 2 ಅವರ್ ಆಗುತ್ತಂತೆ ಗೈಸ್. ರೆಡಿ ಮಾಡೋ ಗಂಟ ಇಲ್ಲೇ ಇಟ್ಟು ಇಸ್ಕೊಂಡು ಹೋಗ್ಬೇಕು. ಫೈನಲ್ ರೆಡಿ ಆದ್ಮೇಲೆ ನೋಡಬೇಕು. ಫೈನಲಿ ಎಡ್ಡು ಬೋರ್ ರೆಡಿಯಾಗಿದೆ ನೋಡಿ. ನೋಡೋಕ್ಕೆ ಈಗ ಕಾಣ್ತಾ ಇದೆ, ಹೊಸ ಥರ ಪ್ಯಾಕ್ ಮಾಡಿಕೊಟ್ಟಿದ್ದಾರೆ. ಫುಲ್ಲು ಕ್ಲೀನ್ ಮಾಡಿ ನೀಟಾಗಿ ರೆಡಿ ಮಾಡಿಕೊಟ್ಟಿದ್ದಾರೆ. ನೋಡ್ತಾ ಇರ್ಬೋದು, ಈಗ ಕಾಣುತ್ತೆ.
Sorry ass DJ.
ಎಡ್ಡು ಬೋರೆಲ್ಲ ಸೆಟ್ಟಾಗಿದೆ, ನೋಡ್ತಾ ಇರ್ಬೋದು. ಫುಲ್ಲು ಕಂಪ್ಲೀಟ್ ಫಿಟ್ಟಿಂಗ್ ಮಾಡಿದ್ದಾರೆ. ಈಗ ಕಾಣಿಸುತ್ತೆ ಫಿಟ್ಟಿಂಗ್ ಆದಮೇಲೆ, ಫುಲ್ ಫಿಟ್ಟಿಂಗ್ ಆದಮೇಲೆ ಈಗ ಕಾಣಿಸುತ್ತೆ ನೋಡಿ. ಇದು ಫುಲ್ ಫಿಟ್ಟಿಂಗ್ ಆಗಿದೆ, ಗಾಡಿ ರೆಡಿ ಇದೆ ಗಾಯ್ಸ್. ಫೈನಲಿ ಗಾಡಿ ರೆಡಿ ಆಗಿದೆ, ಎಡ್ಡು ಬೋರು ಫಿಟ್ ಆಗಿದೆ, ಗಾಡಿ ರನ್ನಿಂಗಲ್ಲಿದೆ, ಕೇಳಿಸ್ಕೊತಾ ಇರ್ಬೋದು ಸೌಂಡು. ಗೈಸ್, ನಾಳೆಯಿಂದ ಡ್ಯೂಟಿ ಸ್ಟಾರ್ಟ್ ಮಾಡಬೇಕು. ಓಕೆ ಗೈಸ್, ಸಿಗೋಣ, ಬಾಯ್ ಬಾಯ್. ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಸಪೋರ್ಟ್ ಮಾಡಿ ಗೈಸ್. Okay, bye.